ಸೋಮವಾರ ಸಂಜೆ 5:20ರಿಂದ 6:15ರವರೆಗೆ ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಗೆ ಗ್ರಾಮದ ಶಂಶುದ್ದೀನ್ ದರ್ಗಾ ಸೇರಿ ಗ್ರಾಮದಲ್ಲಿನ ೪೦ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿದ್ರಿಂದ ಗ್ರಾಮದ ಜನರು ಸಂಕಷ್ಟಕ್ಕೀಡಾದ ಪರಿಸ್ಥಿತಿ ಬಂದೊದಗಿತ್ತು.
ಪಾಪ ಈ ಮನೆಗೆಲ್ಲ ನೀರು ಹೋಗ್ತಾವ ಒಳಗ.
ಸುಮಾರು 1 ಗಂಟೆಯವರೆಗೆ ಸುರಿದ ಭಾರೀ ಮಳೆಯಿಂದಾಗಿ ಗ್ರಾಮದ ಎತ್ತರ ಪ್ರದೇಶವಾದ ರಾಮಲಿಂಗ ದೇವಸ್ಥಾನ, ಬಸ್ತಿಗಲ್ಲಿ ಎರಡೂ ಬದಿಯ ಒಳಚರಂಡಿಗಳು ತುಂಬಿ ಹರಿದಿದ್ದರಿಂದ ಚರಂಡಿಗಳು ಸಂಪೂರ್ಣ ನೀರು ದರ್ಗಾದಲ್ಲಿ ನುಗ್ಗಿದ್ದರಿಂದ ನೀರಿನ ರಭಸಕ್ಕೆ ದರ್ಗಾದಲ್ಲಿದ್ದ ಪರ್ಸಿಗಳು ಕಿತ್ತು ಹೋಗಿವೆ. ಡ್ರೈನೇಜ್ಗಳಲ್ಲಿನ ತ್ಯಾಜ್ಯ ವಸ್ತುಗಳು, ಹೊಲಸು ನೀರು ದರ್ಗಾದಲ್ಲಿ ಬಂದು ಸಿಲುಕಿದ್ದರಿಂದ ಇಡೀ ದರ್ಗಾ ಜಲಾವೃತಗೊಂಡಿತ್ತು. ಇಷ್ಟೇ ಅಲ್ಲದೆ ಶಮನೇವಾಡಿ ಬಸ್ ನಿಲ್ದಾಣದಿಂದ ಚಿಕ್ಕೋಡಿ ಕೂಡು ರಸ್ತೆಯ ತುಂಬಾ ಮಳೆ ನೀರು ಬೃಹತ್ ಪ್ರಮಾಣದಲ್ಲಿ ಹರಿದು ಬಂದಿದ್ದರಿಂದ ಮಡಿವಾಳರ ತೋಟದಲ್ಲಿನ ಮುಜಾವರ್, ಅಪ್ರಾಜ್, ಪಾನ್ನಾರಿ ಕುಟುಂಬಗಳಿಗೆ ಸೇರಿದ್ದ ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿಯೇ ದಿನಬಳಕೆ ವಸ್ತುಗಳು, ಧಾನ್ಯ, ಹಾಸಿಗೆ, ಹೊದಿಕೆಗಳು ತೊಯ್ದು ಜನರು ಪರದಾಡುವಂತಾಯಿತು. ಕಳೆದ 3 ದಿನಗಳಿಂದ ಸುರಿಯುತ್ತಿದ್ದ ಭಾರೀ ಮಳೆ ರವಿವಾರ ಮತ್ತು ಸೋಮವಾರ 4 ಗಂಟೆಯವರೆಗೆ ವಿಶ್ರಾಂತಿ ಪಡೆದಿತ್ತು. 4 ಗಂಟೆಯ ನಂತರ ಮಳೆ ಗಾಳಿ ಪ್ರಾರಂಭವಾಗಿ ಸಂಜೆ 5 ಗಂಟೆಯಿಂದ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿಯಿತು. ಪರಿಣಾಮ ಶಮನೇವಾಡಿ ಗ್ರಾಮದಲ್ಲಿನ ಲಕ್ಷ್ಮೀನಗರದ ರಾಜು ಕಮತೆ, ಪೋಪಟ್ ಹನುಮನಾಳ್, ರಾಜು ಮಾಳಿ, ಮಹಾದೇವ್ ದಗಡೆ, ಇಸ್ಮಾಯಿಲ್ ಮುಜಾವರ್, ಚಂದ್ ಮುಜಾವರ್, ಅಪ್ಪಸಾಹೇಬ್ ಕೋಕನೆ ಸೇರಿದಂತೆ 40ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿ ಧಾನ್ಯ ಸೇರಿ ದಿನಬಳಕೆ ವಸ್ತುಗಳು ನೀರಲ್ಲಿ ಸಿಲುಕಿ ಹಾನಿಯುಂಟಾಗಿದೆ.
ಆಗಸರು ಮಳು, ಆಗಸರು ಮಳು. ಸುನೀಲ್ ಕುರ್ನಿ ಕೊಟ್ಟು ನೋಡಿ. ಸುನೀಲ್ ಕುರ್ನಿ ಬಟ್ಟೆ ಅಲ್ಸರ್ ಹೊಡ್ಕೊಂಡ್ ಅಲ್ಲೇ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.